ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಇವಾಗ ಒಂದು ನಿಮಗೆ ಒಂದು ಅದ್ಭುತವಾದಂಥ ಒಂದು ಮೂಲಿಕೆ ತೋರಿಸ್ತಾ ಇದ್ದೀನಿ. ಈ ಮೂಲಿಕೆ ಅಂದರೆ ಅದ್ಭುತವಾದಂಥ ಕಾರ್ಯಗಳು ಮಾಡುತ್ತೆ. ಇದು ಅಂಥ ಒಂದು ಅದ್ಭುತವಾದಂಥ ಮೂಲಿಕೆ. ಈ ಮೂಲಿಕೆಯಿಂದ ಏನೇನು ಲಾಭ ನಮಗೆ, ಇದರಿಂದ ಏನೇನು ಪ್ರಯೋಜನ ಅಂತ ನೀವು ಅಂದ್ಕೋಬೋದು. ಇದರಿಂದ ನಮ್ಮ ಕುಲದೇವತೆನ ವಶ ಮಾಡ್ಕೋಬೋದು. ಕುಲದೇವತೆ ನಮಗೆ ಗೊತ್ತಿರೋದಿಲ್ಲ, ಕುಲದೇವತೆ ಯಾರು ಅನ್ನೋದೇ ತಿಳಿದಿರೋದಿಲ್ಲ. ಆ ಕುಲದೇವತೆ ಯಾರು ಅಂತ ನಾವು ತಿಳ್ಕೊಬೇಕು ಅಂದಾಗ ಈ ಚಕ್ಕೆನ ನಾವೇನು ಮಾಡಬೇಕು, ಇದನ್ನು ಶುದ್ಧಿ ಮಾಡಿಬಿಟ್ಟು ನೀರಲ್ಲಿ ತೊಳೆದ್ಬಿಟ್ಟು, ಮತ್ತು ನೀರಲ್ಲಿ ತೊಳೆದು ಇದನ್ನು ಹಾಲಲ್ಲಿ ತೊಳೆದು, ಮತ್ತು ನಾವು ರೋಸ್ ವಾಟರ್ನಲ್ಲಿ ತೊಳೆದು ಇದನ್ನು ಎಲ್ಲ ತೊಳೆದ್ಬಿಟ್ಟು ಆದ ನಂತರ ಇದನ್ನು ಒಂದು ಬಟ್ಟೆನಲ್ಲಿ ಅರಿಶಿನ ಎಲ್ಲ ಲೇಪನೆ ಮಾಡಿಬಿಟ್ಟು ಅದಕ್ಕೊಂದು ಕುಂಕುಮ ಹಚ್ಚಿ ನಮಗೆ ಅದನ್ನು ಪ್ರಾರ್ಥನೆ ಮಾಡಬೇಕು. ನಮ್ಮ ಕುಲದೇವತೆ ಯಾರು ಅನ್ನೋದು ನಮಗೆ ಗೋಚರ ಕೊಡಬೇಕು, ಇಲ್ಲ ಯಾರ ಮುಖಾಂತರನ ತಿಳಿಬೇಕು, ಇಲ್ಲ ನಮ್ಮ ಕನಸಿನ ರೂಪದಲ್ಲನ್ನ ತಿಳಿಬೇಕು, ನಮ್ಗೆ ಯಾವುದೋ ಒಂದು ರೂಪದಲ್ಲಿ ತಿಳಿಬೇಕು ಅಂತ ಹೇಳ್ಬಿಟ್ಟು ಇದನ್ನು ಸಂಕಲ್ಪ ಮಾಡಿಕೊಂಡು ನೀವು ಒಂದು ಲಕ್ಷ್ಮೀನಾರಾಯಣನೋ ಏನೋ ಅವ್ರ ಪಾದದ ಹತ್ರ ಇಟ್ಬಿಡ್ಬೇಕು. ಇದನ್ನು ನೀವು ಅದನ್ನು ನೆನೆಸ್ಕೊಂಡು ಸಂಕಲ್ಪ ಮಾಡಿಕೊಂಡು ನಮ್ಮ ಕುಲದೇವರು ಯಾರು ಅನ್ನೋದೇ ನಮ್ಗೆ ಗೊತ್ತಿಲ್ಲ, ಯಾರನ್ನ ಅಂತ ನಾವು ಪೂಜೆ ಮಾಡೋದು ಕುಲದೇವ್ರನ್ನ ಅಂತ ಎಷ್ಟೋ ಜನ ಕೇಳ್ತಾ ಇದ್ದೀರಲ್ವಾ ಅಂತ ಅವ್ರಿಗೆ ಈ ಒಂದು ಚಕ್ಕೆನ ತಗೊಂಡು, ಇದು ಒಂದು ಅಂಥ ಒಂದು ಮೂಲಿಕೆ. ಇದು ಮೂಲಿಕೆ ಅಂದರೆ ಇದು ಅದರಲ್ಲಿ ಮಾತ್ರ ಇದರಲ್ಲಿ ಮಾತ್ರ ಮಾಡೋವಂಥದ್ದು. ಇದ್ರ ಹೆಸರೇ ದೇವದಾರು ಅಂತ ಇದ್ರ ಹೆಸರು. ಈ ಮೂಲಿಕೆಯಿಂದ ನಾವು ಏನೆಲ್ಲ ಮಾಡ್ಬೋದು ಅಂದರೆ ನಮ್ಮ ಇಷ್ಟ ದೇವತೆನ ವಶ ಮಾಡ್ಕೋಬೋದು, ಇಷ್ಟ ದೇವತೆನ ಆಕರ್ಷಣೆ ಮಾಡ್ಬೋದು, ಮತ್ತು ನಮ್ಮ ಇಷ್ಟಪಟ್ಟಂಥ ದೇವತೆಗಳನ್ನ ಆಕರ್ಷಣೆ ಮಾಡ್ಕೋಬೋದು. ಇದರಿಂದ ಆ ಥರ ಎಲ್ಲ ಒಂದೊಂದು ಇದರಲ್ಲಿ ತಂತ್ರಗಳಿದ್ದಾವೆ. ಈ ತಂತ್ರಗಳು ಯಾವ ರೀತಿ ಅಂದರೆ, ನಿಮಗೆ ಒಂದು ಕುಲದೇವತೆನ ನಿಮ್ಗೆ ತಿಳ್ಕೊಬೇಕು, ಬರ್ಮಾಡ್ಕೋಬೇಕು ಅಂದಾಗ ನಾನು ಹೇಳಿದ್ನಲ್ಲ, ಅರ್ಶಿನ ಲೇಪನೆ ಮಾಡಿಬಿಟ್ಟು ಕುಂಕುಮ ಇಟ್ಬಿಟ್ಟು ಅದನ್ನು ಒಂದು ಬಟ್ಲಲ್ಲಿ ಇಟ್ಬಿಟ್ಟು, ಒಂದು ಅರ್ಶಿನ ಬಟ್ಟೆನ ಕಟ್ಬಿಟ್ಟು ಒಂದು ಬಟ್ಲಲ್ಲಿ ಇಟ್ಬಿಟ್ಟು ಅದನ್ನು ನನಗೆ ತಿಳಿಬೇಕು ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡ್ಕೊಂಡು ಇಟ್ಟುಬಿಡಿ. ನಿಮ್ಮನ್ಗೆ ಕನಸಿನ ರೂಪದಲ್ಲೋ ಇಲ್ಲಾಂದರೆ ನಿಮ್ಗೆ ಯಾರೋ ಒಬ್ಬರು ಬಂದು ಏನೋ ಒಂದು ರೀತಿಯಲ್ಲಿ ನಿಮಗೆ ಅದು ನಿಮ್ಗೆ ತಿಳಿತೈತೆ, ಕುಲದೇವತೆ ಏನು ಯಾರು ಅನ್ನೋದು ನಿಮಗೆ ಗೋಚರ ಆಗೋಗ್ಬಿಡುತ್ತೆ. ಮತ್ತು ಅದೊಂದಾದ ನಂತರ ಈ ಚಕ್ಕೆಗಳಿಂದ ನೀವು ಇದು ಬಂದು ದೇವಭೂತಾಳೆ ಅಂತ ಇದ್ರ ಹೆಸರು. ಈ ದೇವಭೂತಾಳೆಯಿಂದ ದೇವತೆನ ಆಕರ್ಷಣೆ ಮಾಡ್ಬೋದು. ದೇವತೆಗಳಿಗೆ ಪ್ರತಿಷ್ಠಾಪನೆ ಮಾಡೋದಕ್ಕೆ ಈ ಮೂಲಿಕೆಯಿಂದ ಭಾಳ ಅದ್ಭುತವಾದಂಥ ಶಕ್ತಿ ಬರುತ್ತೆ. ಈ ದೇವತೆಗಳಿಗೆ ನಾವು ಕಪ್ಪು ಮಾಡಿಬಿಟ್ಟು, ನಾವು ಕಪ್ಪು ಮಾಡಿ ಇದನ್ನು ಈ ದೇವ ಭೂತಾಳೆಯಿಂದ ನಾವು ಕಪ್ಪು ಮಾಡಿಬಿಟ್ಟು ಅದನ್ನು ನಾವು ಮಂತ್ರಗಳ ಜಪ ಮಾಡಿ ಒಂದು ಅಮಾಸೆ ಹುಣ್ಣಿಮೆಯಲ್ಲೋ ಇದನ್ನು ಕಪ್ಪು ಮಾಡಿಬಿಟ್ಟು, ಕಪ್ಪು ಮಾಡಾದ ನಂತರ ಅದನ್ನು ಒಂದು ದೇವಿ ಲಕ್ಷ್ಮೀ ಇದೋ ಒಂದು ನಮ್ಗೆ ಇಷ್ಟಪಟ್ಟಂಥ ದೇವಿ ಮಂತ್ರ ಹೇಳಿ ಅದಕ್ಕೆ 21 ದಿವಸ, ಮತ್ತು ಗಣೇಶನ ಮಂತ್ರ 21 ದಿವಸ, ಇದಕ್ಕೆ ಎರಡೂ ಹೇಳ್ಕೊಂಡು ನಮ್ಗೆ ಯಾರು ಇಷ್ಟ ದೇವತೆಗಳು ಯಾರನ್ನ ನಾವು ಒಲಿಸ್ಕೋಬೇಕು ಅಂತಿದ್ದೀವೋ ನಮ್ಮ ಮನೆಯಲ್ಲಿ ಇಟ್ಕೊಂಡು ನಾವು ಈ ಮಂತ್ರನ ಜಪ ಮಾಡ್ತಾಯಿದ್ರೆ ನಮ್ಮ ಇಷ್ಟ ದೇವತೆ ನಮ್ಮ ಕಣ್ಣೆದುರಿನಲ್ಲೇ ನಮ್ಮ ಎದುರಿನಲ್ಲೇ ಗೋಚರವಾಗ್ತಾ ಇರ್ತಾಳೆ. ನಮ್ಗೆ ಅತಿ ಶೀಘ್ರದಲ್ಲೇ ನಮ್ಮಲ್ಲಿ ಒಂದು ವೈಬ್ರೇಷನ್ ಪ್ರಾರಂಭ ಆಗುತ್ತೆ. ನಮ್ಮಲ್ಲಿ ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಈಡೇರುತ್ತೆ. ನೀವು ಈ ಥರ ಈ ರೀತಿಯಾದಂಥ ನಿಮ್ಮ ಇಷ್ಟ ದೇವತೆನ ಯಾರು ಎಲ್ಲ ಹಲವಾರು ದೇವತೆಗಳು ಕರಿಬಾರ್ದು. ನಿಮಗೊಂದು ದೇವರು ಯಾರು ಬೇಕೋ ಆ ದೇವತೆಯನ್ನ ನೀವು ಹೇಳುವಾಗ ಈ ಮೂಲಿಕೆಯನ್ನು ನಿಮ್ಮ ಈ ಕಪ್ಪನ್ನ ಹಣೆಗಿಟ್ಕೊಂಡು ನೀವು ಮಂತ್ರ ಹೇಳೋದ್ರಿಂದ ನಿಮ್ಗೆ ಆ ಮಂತ್ರ ದೇವತೆ ನಿಮ್ಗೆ ಅತಿ ಶೀಘ್ರವಾಗಿ ನಿಮಗೆ ವಶವಾಗಿ ನಿಮಗೆ ಗೋಚರವಾಗ್ತಾಳೆ. ಮತ್ತು ಇದನ್ನು ಕಪ್ಪು ಮಾಡಬೇಕಾದಾಗ ನೀವೇನು ಮಾಡಬೇಕಂದ್ರೆ, ಇದನ್ನು ಕಪ್ಪು ಅಂದರೆ ಸುಟ್ಟುಬಿಟ್ಟು ಸುಮ್ಮನೆ ಹಂಗೆ ಮಾಡೋದಲ್ಲ. ಈ ಕಪ್ಪನ್ನ ನೀವು ಒಂದು ಮಡಿಕೆನಲ್ಲಿ ಹಾಕಿ ಇದನ್ನು ಸುಡಬೇಕು. ಮಡಿಕೆನಲ್ಲಿ ಹಾಕಿ ಇದನ್ನು ಬೂದಿ ಆಗಬಾರ್ದು, ಕೆಂಡದಂಗೆ ಇರಬೇಕು. ಕೆಂಡ ಒಣಗಿದ್ರೆ ಹೆಂಗೆ ಇಜ್ಜಲಾಗುತ್ತೋ ಹಂಗಾಗಬೇಕು. ಆ ಇಜ್ಜಲು ತಗೊಂಡು ನೀವು ಕಪ್ಪನ್ನು ಮಾಡಬೇಕು. ಅದಕ್ಕೆ ನೀವು ಗೋರೋಜನ, ಪುನುಗು, ಕಸ್ತೂರಿ, ಗೋರೋಜನ ಮತ್ತು ಇದು ಊಸಿಗಂಧಂ ಮತ್ತು ಅಂಜನ ಕಲ್ಲು ಇವೆಲ್ಲ ಹಾಕಬೇಕು. ಇವೆಲ್ಲ ಹಾಕಿದ್ರೇ ಅದಕ್ಕೆ ಪವರ್ ಜಾಸ್ತಿ ಆಗೋದು. ಹಾಕಿ ಹರ್ತರ್ ಹಾಕಿ ಮತ್ತು ಶುದ್ಧವಾದ ತುಪ್ಪ ಹಾಕಿ ಇದನ್ನು ಬಿಳಿ ಹಸುದೋ ಕಪ್ಪು ಹಸುದೋ ಯಾವುದೋ ಒಂದು ಕಲ್ಲರ್ ಬಣ್ಣದಲ್ಲಿರೋ ಹಸುದು ತುಪ್ಪ ಹಾಕಿ ಅಂಗಡಿನಲ್ಲಿ ತಂದು ಮಾಡೋದೆಲ್ಲ ಅದು ಶ್ರೇಷ್ಠ ಇರೋದಿಲ್ಲ. ನೀವೇ ಮನೆಯಲ್ಲಿ ಕಾಯಿಸಿದಂಥ ತುಪ್ಪದಲ್ಲಿ ಮಾಡೋದ್ರಿಂದ ನೀವು ಇದನ್ನು ಕಪ್ಪು ಮಾಡಿ 21 ದಿವಸ ಮಂತ್ರ ಜಪ ಮಾಡಿ, ಅದಕ್ಕೆ ಜಪ ಮಾಡುವಾಗ ಕಪ್ಪಿನ ಮುಂದೆ ನೀವು ಸ್ವಲ್ಪ ನೈವೇದ್ಯ ಇಟ್ಟು ಬಾಳೆಹಣ್ಣು, ಎಲೆ ಅಡಿಕೆ ಇಟ್ಟು ಪೂಜೆ ಮಾಡಬೇಕು. ದೇವ್ರಿಗೆ ನೈವೇದ್ಯ ಹೆಂಗಿಡ್ತೀರೋ ಅದೇ ಥರವಾಗಿಟ್ಟು ನೀವು ಪೂಜೆ ಮಾಡಬೇಕು. ಇಟ್ಟಾದ ನಂತರ 21 ದಿವಸ ಆದ ನಂತರ ನಿಮ್ಮ ಇಷ್ಟ ದೇವತೆನ ಯಾರನ್ನ ನೀವು ಇದನ್ನು ಎಮ್ಮನ್ನ ಯಾವ ದೇವತೆನ ಯಾವ ದೇವ್ರನ್ನ ನೀವು ಗಂಡು ದೇವರೋ ಹೆಣ್ಣು ದೇವರೋ ಯಾರನ್ನ ನೀವು ಇಷ್ಟಪಟ್ಟು ಅವ್ರನ್ನ ನೀವು ಆಹ್ವಾನ ಮಾಡ್ಕೊತಿದ್ದೀರಾ, ವಶ ಮಾಡ್ಕೊತಿದ್ದೀರಾ, ಆಕರ್ಷಣೆ ಮಾಡ್ತಿದ್ದೀರಾ, ಆ ಮಂತ್ರದಲ್ಲಿ ನೀವು ಈ ಕಪ್ಪನ್ನ ಹೇಳ್ಕೋಬೇಕು. ಆ ಕಪ್ಪನ್ನು ನೀವು ಇಟ್ಕೋಬೇಕು, ನಿಮ್ಮ ಆ ದೇವರ ಹಣೆಗೂ ಇಟ್ಟಬೇಕು. ಇಟ್ಟಾದ ನಂತರ ನೀವು ಈ ಜಪ ಮಾಡೋದ್ರಿಂದ ನಿಮ್ಗೆ ಅತಿ ಶೀಘ್ರವಾಗಿ ಆ ದೇವಿ ನಿಮ್ಮ ವಶದಲ್ಲಿ ಇರ್ತಾರೆ. ಮತ್ತು ಇದೊಂದಾದ ನಂತರ ಇದರಿಂದ ಇನ್ನೂ ಒಂದು ಎರಡಲ್ಲ ಹಲವಾರು ತಂತ್ರಗಳಿದ್ದಾವೆ. ನಾನೀಗ ಸದ್ಯಕ್ಕೆ ಒಂದು ತಂತ್ರ ಹೇಳಿದ್ದೀನಿ. ಇದರಿಂದ ನೀವು ದೇವತೆಗಳನ್ನು ಕೂಡ ಹೋಮದ ರೂಪದಲ್ಲಿ ವಶ ಮಾಡ್ಕೋಬೋದು. ದೇವತೆಗಳನ್ನು ಕೂಡ ಆಕರ್ಷಣೆ, ಇದು ಹೆಸರೇ ಭೂತಾಳೆ, ದೇವ ಭೂತಾಳೆ. ಇದರಿಂದ ನೀವು ದೇವತೆಗಳನ್ನ ಯಾವ ರೀತಿಯಾಗಿ ಆಕರ್ಷಣೆ ಮಾಡ್ಕೋಬೋದು ಅನ್ನೋದು ಇನ್ನೂ ಒಂದು ರೀತಿಯಲ್ಲಿ ಹೇಳ್ತೀನಿ. ಇದು ಒಂದು ರೀತಿಯಲ್ಲಿ ಹೇಳಿ ಮುಗಿಸೋದಲ್ಲ. ಅದನ್ನು ಯಾವ ರೀತಿಯಾಗಿ ಇದನ್ನು ಹೋಮ ಮಾಡಿ ಈ ಕಡ್ಡಿಗಳನ್ನ ಹಾಕಿ ನೀವು ಹೋಮ ಮಾಡಿ ಯಾವ ರೀತಿ ಆಕರ್ಷಣೆ ಮಾಡ್ಕೋಬೇಕು ಅಂದಾಗ ಅದು ತುಂಬ ದೊಡ್ಡದಾಗೋಗುತ್ತೆ ನಾನು ಹೇಳಬೇಕು ಅಂದರೆ. ಮತ್ತು ಮದುವೆ ಆಗದಿರೋರಿಗೆ ಮದುವೆಗೂ ಕೂಡ ಇದೇ ಕಡ್ಡಿಗಳ್ನ ಹಾಕಿ, ಈ ಚಕ್ಕೆಗಳ್ನ ಹಾಕಿ ಮಂತ್ರ ಹೇಳಿ ಹೋಮ ಮಾಡೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ಇದು ಅಂತ ಇನ್ನೂ ಇದರಲ್ಲಿ ಹೇಳಬೇಕು ಅಂದರೆ ಹಲವಾರು ತಂತ್ರಗಳಿದ್ದಾವೆ. ಇದರಲ್ಲಿ ಆಗಿನ ಕಾಲದಲ್ಲಿ ರಾಜಾದಿ ರಾಜರುಗಳೆಲ್ಲ ಇದರಲ್ಲೇ ಅವರು ದೇವ್ರಿಗೆ ಆರತಿ ಎತ್ತುತ್ತಿದ್ರಂತೆ. ಈ ದೇವದಾರಿಯಿಂದನೇ ಇದನ್ನು ಆರತಿ ಎತ್ತಿದ್ರಂತೆ. ಇವಾಗೂ ಅಷ್ಟೇ, ಅದರಲ್ಲಿ ನೀವು ಹತ್ತಿಸ್ಬಿಟ್ಟು ನೀವು ಪೂಜೆ ಮಾಡಿ ಗಮ್ ಅಂತ ವಾಸನೆ ಬರುತ್ತೆ, ಗಮ್ ಅನ್ನತಾ ಇರುತ್ತೆ, ಉರಿತಾನೇ ಇರುತ್ತೆ ದೀಪ ಉರಿದಂಗೆ. ಅಂಥ ಒಂದು ಅದ್ಭುತ ಈ ದೇವಭೂತಾಳೆ. ಈ ದೇವಭೂತಾಳೆಯಿಂದ ಆಗದಿರೋಂಥ ಕೆಲಸನೇ ಇಲ್ಲ. ನೀವೇನು ಬೇಕಾದರೂ ನೀವು ಹಂಗೆ ಮಾಡ್ಕೊಂಡು ತಿಳ್ಕೊಂಡಿರೋ ಕೆಲಸಗಳೆಲ್ಲ ನಿಮಗೆ ಶೀಘ್ರವಾಗಿ ನಡೀತೈತೆ. ನೋಡಿ, ಇದು ಒಂದು ದೇವಭೂತಾಳೆ. ಇದನ್ನು ತಿಳ್ಕೊಂಡಿದ್ದೀರಲ್ಲ, ನಿಮಗೆ ತಿಳಿದಿದೆ. ಇದನ್ನು ಕಷ್ಟಪಟ್ಟು ತಗೊಳ್ಳಿ. ಅಂದರೆ ನಾವು ಹೋಗಿ ಅಂಗಡಿನಲ್ಲಿ ಇರೋದನ್ನು ತಗೊಂಡು ಬಂದು ಮಾಡೋದ್ರಿಂದ ಏನೂ ಸುಖ ಇಲ್ಲ. ಅಲ್ಲಿ ಮರದಲ್ಲೇ ನೀವು ಪೂಜೆ ಮಾಡಿ ಅದನ್ನು ತಗೊಂಬಂದ್ರೆ ಇನ್ನು ನೀವು ಕೇಳಿದಂಥ ಕೆಲಸ 100ಕ್ಕೆ 100 ಗ್ಯಾರಂಟಿ ಆಗುತ್ತೆ. ಇದನ್ನು ನೀವು ಸ್ವಲ್ಪ ಸಾಧನೆ ಮಾಡಿ, ಒಳ್ಳೆಯದಾಗುತ್ತೆ. ನೀವು ಬೇಕು ಅಂದಿದ್ದ ಕೆಲಸ ನಿಮ್ಗೆ ಈಡೇರುತ್ತೆ. ಪ್ರಿಯ ವೀಕ್ಷಕರೇ, ಇದನ್ನು ನಿಮಗೆ ಒಂದು ಇನ್ನು ಮುಂದೆ ಇಂಥವೆಲ್ಲ ನಿಮ್ಗೆ ತಿಳಿಸ್ತಾ ಇರ್ತೀನಿ, ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.